ಉತ್ತರಾಯಣ ಪುಣ್ಯಕಾಲ. ಉತ್ತರಾಯಣದ ಅರ್ಥ ಹಾಗೂ ಇದರ ಮಹತ್ವ, ಹಾಗೆ ಮಹಾಭಾರತದ ಉಲ್ಲೇಖದಲ್ಲಿ ಇರುವುದು ಕೂಡ ನಾವಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಉತ್ತರಾಯಣ ಪುಣ್ಯಕಾಲ ಅಂದರೆ ಏನಪ್ಪ? ಸೂರ್ಯನು ದಕ್ಷಿಣದಿಂದ ಉತ್ತರಕ್ಕೆ ಚಲಿಸಲು ಪ್ರಾರಂಭಿಸುವ ಆರು ತಿಂಗಳ ಅವಧಿಯಾಗಿದೆ. ಇದು ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗಿ ಕರ್ಕಾಟಕ ಸಂಕ್ರಾಂತಿಯವರೆಗೆ ಇರುತ್ತದೆ. ಈ ಅವಧಿಯನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಏಕೆಂದರೆ ಇದು ದೇವತೆಗಳ ಹಗಲಿನ ಸಮಯ ಹಾಗೂ ಈ ಸಮಯದಲ್ಲಿ ಮರಣ ಹೊಂದಿದವರು ಸ್ವರ್ಗವನ್ನು ಸೇರುತ್ತಾರೆ ಎಂಬ ನಂಬಿಕೆ ಇದೆ. ಈ ಕಾಲವು ಹೊಸ ಜೀವನ, ಭರವಸೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಂಕೇತವಾಗಿದೆ ಮತ್ತು ಭೀಷ್ಮರು ಮಹಾಭಾರತದಲ್ಲಿ ಉತ್ತರ ಉತ್ತರಾಯಣಕ್ಕಾಗಿ ಕಾಯ್ದಿದ್ದರು. ಉತ್ತರಾಯಣದ ಅರ್ಥ ಮತ್ತು ಮಹತ್ವ. ಸೂರ್ಯನ ಚಲನೆ. ಉತ್ತರಾಯಣ ಎಂದರೆ ಉತ್ತರಕ್ಕೆ ಚಲಿಸುವುದು ಎಂದರ್ಥ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವಾಗ ಉತ್ತರಾಯಣ ಪ್ರಾರಂಭವಾಗುತ್ತದೆ. ಅಯನಗಳ ವಿಂಗಡಣೆ. ಹಿಂದೂ ಪಂಚಾಂಗದ ಪ್ರಕಾರ ವರ್ಷವನ್ನು ಉತ್ತರಾಯಣ ಅಂದರೆ ಆರು ತಿಂಗಳು ಮತ್ತು ದಕ್ಷಿಣಾಯಣ ಅಂದರೆ ಉಳಿದ ಆರು ತಿಂಗಳು ಎಂದು ವಿಂಗಡಿಸಲಾಗಿದೆ. ದೇವತೆಗಳ ಹಗಲು. ಉತ್ತರಾಯಣವು ದೇವತೆಗಳಿಗೆ ಹಗಲು ಮತ್ತು ದಕ್ಷಿಣಾಯವು ರಾತ್ರಿ ಎಂದು ನಂಬಲಾಗಿದೆ. ಆದ್ದರಿಂದ ಉತ್ತರಾಯಣವು ಜ್ಞಾನೋದಯ ಮತ್ತು ಶುದ್ಧೀಕರಣದ ಸಮಯ ಸಮಯವಾಗಿದೆ. ಮಹಾಭಾರತದ ಉಲ್ಲೇಖ. ಮಹಾಭಾರತದಲ್ಲಿ ಭೀಷ್ಮರು ಶರಶಯ್ಯೆಯ ಮೇಲೆ ಉತ್ತರಾಯಣದವರೆಗೆ ಕಾಯ್ದು ದೇಹತ್ಯಾಗ ಮಾಡಿದ್ದರು. ಇದು ಈ ಕಾಲದ ಪವಿತ್ರತೆಯನ್ನು ಹೆಚ್ಚು ಸೂಚಿಸುತ್ತದೆ. ಧಾರ್ಮಿಕ ಆಚರಣೆಗಳು. ಈ ಪುಣ್ಯಕಾಲದಲ್ಲಿ ಜನರು ಸೂರ್ಯನಿಗೆ ಪೂಜೆ, ಪವಿತ್ರ ನದಿಗಳಲ್ಲಿ ಸ್ನಾನ ಮತ್ತು ದಾನ ಧರ್ಮಗಳನ್ನು ಮಾಡುತ್ತಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಉತ್ತರಾಯಣ ಪುಣ್ಯಕಾಲವು ಮಕರ ಸಂಕ್ರಾಂತಿಯಿಂದ ಆರಂಭವಾಗಿ ಸೂರ್ಯನ ಉತ್ತರ ದಿಕ್ಕಿನ ಪಯಣದ ಆರು ತಿಂಗಳ ಅವಧಿಯಾಗಿದ್ದು, ಹಿಂದೂ ಧರ್ಮದಲ್ಲಿ ಅಪಾರ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ.